ನಮಸ್ಕಾರ ಪ್ರಿಯ ಸ್ನೇಹಿತರೆ, ನಾನು narasareddy patil. ಬನ್ನಿ ನಾವು ಇವತ್ತು ಒಳ್ಳೆಯದನ್ನ ಕಲಿಯೋಣ. ಪ್ರಿಯ ಸ್ನೇಹಿತರೆ, ಹೀಗೆ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಮೈದಾನವಿತ್ತು. ಆ ಮೈದಾನದಲ್ಲಿ ಸರ್ಕಸ್ ನಡೀತಾ ಇತ್ತು. ಸರ್ಕಸ್ ಏನಪ್ಪ ಅಂತಂದ್ರೆ, ಒಂದಿಷ್ಟು ಜನ ಸರ್ಕಸ್ ಅನ್ನ ಮಾಡ್ತಿದ್ರು. ಅದು ವಿಶೇಷವಾಗಿ ಒಂದು 100 ಅಡಿ ಉದ್ದದ ಒಂದು ತಂತಿಯನ್ನ ಈ ಕಡೆ ಕಂಬದಿಂದ ಈ ಕಡೆ ಕಂಬಕ್ಕೆ ತಂತಿಯನ್ನ ಕಟ್ಟಿದ್ರು. ಒಂದು ಅದು ಸುಮಾರು ಹೈಟ್ ಇತ್ತು, ಅದು 100 ಅಡಿ ಎತ್ತರವಿತ್ತು, 100 ಅಡಿ ಉದ್ದವಿತ್ತು. ಅಂತಹ ಒಂದು ಕಂಬಗಳ ಮಧ್ಯೆ ಒಂದು ತಂತಿ ಹೋಗಿತ್ತಲ್ಲ, ಆ ತಂತಿಯ ಮೇಲೆ ಬ್ಯಾಲೆನ್ಸ್ ಮಾಡ್ತಾ, ಯಾವುದೇ ಸೇಫ್ಟಿ ಮೆಜರ್ಸ್ ಇಲ್ದೇನೆ ಬ್ಯಾಲೆನ್ಸ್ ಮಾಡ್ತಾ ಈ ತುದಿಯಿಂದ ಆ ತುದಿಗೆ ತಲುಪುವಂತಹ ಒಂದು ಸರ್ಕಸ್. ಆ ಸರ್ಕಸ್ ಮಾಡ್ತಕ್ಕಂಥ ಏನು ವ್ಯಕ್ತಿ ಇದ್ದ, ಒಂದು 3 ವರ್ಷದ ಒಂದು ಮಗಳನ್ನ ಭುಜದ ಮೇಲೆ ಎತ್ಕೊಂಡು ಆ ತಂತಿಯ ಮೇಲೆ ಯಾವುದೇ ಬ್ಯಾಲೆನ್ಸ್ ಇಲ್ಲದೇನೆ ಅಥವಾ ಯಾವುದೇ ಸಹಾಯವಿಲ್ಲದೇನೆ ಬ್ಯಾಲೆನ್ಸ್ ಮಾಡ್ತಾ, ಈ ತರ ಬ್ಯಾಲೆನ್ಸ್ ಮಾಡ್ತಾನೆ ಅವನು ಆ ಕಡೆ ತಲುಪಬೇಕಾಗಿತ್ತು. ಇಂಥ ಸರ್ಕಸ್ ಅನ್ನ ನೋಡ್ಲಿಕ್ಕೆ ಸುಮಾರು ಜನ ಅಲ್ಲಿ ಸೇರಿದ್ರು. ಜನರು ಚಪ್ಪಾಳೆ ತಡ್ತಾ ಇದ್ರು. ಈತನ ಪ್ರಾರಂಭಿಸಿದ ಸ್ವಲ್ಪ ಹೊತ್ತಿಗೆ ಆ ಕಡೆ ತಲುಪಿದ, ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ನಿಧಾನವಾಗಿ ಆ ವ್ಯಕ್ತಿ ಇಳಿದು ಬಂದ. ನಂತರ ಎಲ್ಲರೂ ಅವನನ್ನ ಶಬಾಷ್ಗಿರಿ ಕೊಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಆ ಸರ್ಕಸ್ ಮಾಡಿರ್ತಕ್ಕಂಥ ವ್ಯಕ್ತಿ ಒಂದು ಜನರನ್ನು ಉದ್ದೇಶಿಸಿ ಒಂದು ಪ್ರಶ್ನೆ ಹೇಳಿದ. ಏನಪ್ಪಾ ಅಂತಂದ್ರೆ, ನೀವೆಲ್ಲರೂ ನನಗೆ ಪ್ರೋತ್ಸಾಹ ಕೊಟ್ಟಿದ್ರೆ ಧನ್ಯವಾದಗಳು, ಆದ್ರೆ ನಾನು ಮತ್ತೊಮ್ಮೆ ಈ ತುದಿಯಿಂದ ಆ ತುದಿಗೆ ಬ್ಯಾಲೆನ್ಸ್ ಮಾಡ್ತಾ ನಾನು ಹೋಗ್ಬೋದಾ ಅಂತ ಕೇಳಿದ. ನನ್ನ ಮಗಳನ್ನ ಕುಂದಿರ್ಸ್ಕೊಂಡು ನಾನು ಹೋಗ್ಬೋದಾ ಅಂತ ಕೇಳಿದ್ರೆ, ಜನರೆಲ್ಲರೂ ಆಗ್ಲೇ ನೀವು ಹೋಗಿದ್ದೀರಲ್ಲ, ನೀವು 100% ನೀವು ಅದನ್ನ ಮಾಡ್ತೀರಾ ಅಂತಂದ. ಆಗ ಅಲ್ಲಿರ್ತಕ್ಕಂಥ ಜನರಿಗೆ ಒಂದು ಪ್ರಶ್ನೆಯನ್ನು ಎಸೆದ ಆ ವ್ಯಕ್ತಿ ಏನಪ್ಪ ಅಂತಂದ್ರೆ, ಈಗ ನನ್ನ ಮಗಳ ಬದಲಾಗಿ ನಿಮ್ಮಲ್ಲಿರ್ತಕ್ಕಂಥ ಪ್ರೇಕ್ಷಕರು ಯಾರಾದರೂ ನಿಮ್ಮ ಮಗಳನ್ನ ಕೊಡ್ರಿ, ನಾನು ಆ ಮಗಳನ್ನ ಭುಜದ ಮೇಲೆ ಕೂರಿಸ್ಕೊಂಡು ಈ ತಂತಿಯ ಮೇಲೆ ನಾನು ಅಲ್ಲಿವರೆಗೆ ಸಾಕ್ತೀನಿ, ಯಾರು ಕೊಡ್ತೀರಾ ನಿಮ್ಮ ಮಗಳನ್ನ ಅಂತ ಕೇಳಿದ್ರೆ ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಮೌನವಾಗಿ ಬಿಟ್ಟು. ಅಂದ್ರೆ ಎಲ್ಲರೂ ಯಾರಿಗೂ ಭರವಸೆ ಇಲ್ಲ ಅವನು ನಡೀತಾನಂತೆ. ಅಂದ್ರೆ ಬೇರೆಯವ್ರ ಮಕ್ಕಳಾದ್ರೆ ಅಷ್ಟು ಅವನಿಗೇನು ಇಂಟ್ರೆಸ್ಟ್ ಇರಲಿಲ್ಲ, ಬೇರೆಯವ್ರ ಮಕ್ಕಳಾದ್ರೆ ಅವರಿಗೆ ಭಯ ಇರಲಿಲ್ಲ. ಆದ್ರೆ ಈಗ ಸ್ವಂತ ಮಗು ಕೊಡಬೇಕು ಅಂತಂದ್ರೆ ಅವನ ಮೇಲೆ ಪೂರ 100% ನಂಬಿಕೆ ಇದ್ದಾಗ ಮಾತ್ರ ಮಗಳನ್ನು ಕೊಡಬೇಕಾಗುತ್ತೆ. ಆದ್ರೆ ಅವರಿಗೆ ನಂಬಿಕೆ ಇತ್ತು ಆ ವ್ಯಕ್ತಿ ಮೇಲೆ, ಆದ್ರೆ ಪೂರ್ಣ ಪ್ರಮಾಣದ 100% ನಾವೇನಂತ ಕರಿತೀವಲ್ಲ, ಪ್ರತಿಶತ 100ರಷ್ಟು ಭರವಸೆ ಅವರ ಮೇಲೆ ಇರಲಿಲ್ಲ. ಪ್ರಿಯ ಸ್ನೇಹಿತರೆ, ಕೆಲವು ಜನ ಬಂದು ಹೇಳ್ತಾರೆ, ನೀವು ಈ ಕೆಲಸ ಮಾಡ್ತೀರಾ, ಈ ಕೆಲಸ ಮಾಡ್ಬೋದು, ಬೇರೆಯವರಿಗೆಲ್ಲ ನಾವು ಹೇಳ್ತಾ ಇರ್ತೀವ, ಅಥವಾ ನಾವು ಕೂಡ ಬೇರೆಯವರು ನಮ್ಗೆ ಹೇಳ್ತಾರೆ ಇಂಥ ಕೆಲಸ ನಿಮ್ಮಿಂದ ಸಾಧ್ಯ ಆಗ್ತದಂತ, ನಾವು ನಂಬುತ್ತೀವಿ, ಆದರೆ 100ರಷ್ಟು ನಂಬೋದಿಲ್ಲ. ಆದರೆ ಯಾವುದೇ ಕೆಲಸ ಒಂದು ಯಶಸ್ವಿ ಆಗಬೇಕಾಗಿತ್ತು ಅನ್ನೋದಾದರೆ 100% ನಾವು ನಂಬಿಕೆ ಇಟ್ಟಾಗ, ಅದು ದೇವರಲ್ಲಿರ್ಬೋದು ಅಥವಾ ಕೆಲಸದಲ್ಲಿರ್ಬೋದು, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರತಿಶತ 100ರಷ್ಟು ನಂಬಿಕೆ ಇಟ್ಟು ಕೆಲಸ ಮಾಡಿದರೆ ಮಾತ್ರ ಆ ಕೆಲಸ ಯಶಸ್ವಿ ಆಗುತ್ತೆ. ಹಾಗಾಗಿ ಆ ಸರ್ಕಸ್ ಮಾಡ್ತಕ್ಕಂಥ ವ್ಯಕ್ತಿ ಹೇಳ್ತಾನೆ, ಯಾವುದೇ ನನ್ನ ಮೇಲೆ ನಿಮಗೆ ನಂಬಿಕೆ ಇದೆ, ಆದರೆ 100ರಷ್ಟು 100 ನಂಬಿಕೆ ಇಲ್ಲ, ಹಾಗಾಗಿ ನಾನು ನಿಮ್ಮ ಮಗಳನ್ನು ಕೂರಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಥವಾ ನಾನು ಇದನ್ನು ದಾಟಲಿಕ್ಕೆ ಆಗೋದಿಲ್ಲ ಅಂತ ನೀವು ಅನ್ಕೋತೀರಿ, ಆದರೆ ನಾನು ಮಾಡ್ತೀನಿ, ನಿಮ್ಮ ಮಗಳನ್ನು ಕೊಟ್ಟರು ಕೂಡ ನಾನು ಈ ಕಡೆಯಿಂದ ಆ ಕಡೆ ಹೋಗಬಲ್ಲೆ, ಆದರೆ ನಿಮಗೆ ನಂಬಿಕೆ ಇಲ್ಲ.
ಆ ಮಗಳು ಮೇಲೆ ಕೂರ್ತಾ ಇದ್ಲಲ್ಲ, ಆ ಮಗಳು ಖುಷಿ ಖುಷಿಯಿಂದ ಕೂಡ್ತಾ ಇದ್ಲು. ಯಾಕಂತಂದರೆ ಅಪ್ಪನ ಮೇಲೆ ಅವಳಿಗೆ 100% ನಂಬಿಕೆ ಇತ್ತು. ಆ ಕಾರಣಕ್ಕಾಗಿ ಯಾವುದೇ ಕೆಲಸ ಮಾಡಿದರೂ ಕೂಡ ನಮಗೆ ಪ್ರತಿಶತ 100% ಒಂದು ನಂಬಿಕೆಯೊಂದಿಗೆ ಕೆಲಸ ಮಾಡಿದ್ರೆ ಆ ಕೆಲಸದಲ್ಲಿ ಯಶಸ್ವಿ ಸಿಗುತ್ತೆ ಅನ್ನೋ ಹೇಳೋ ಮಾತಿನೊಂದಿಗೆ, ಕಲಿಯೋದೇ ಇಲ್ಲ ಅಂತಂದರೆ ಬೆಳೆಯೋದೇ ಇಲ್ಲ. ಜೀವನದಲ್ಲಿ ಕಲೀಲಿಕ್ಕೆ ತಯಾರಿಲ್ಲ ಅಂತಂದರೆ ನಾವು ಜೀವನದಲ್ಲಿ ಬೆಳೀಲಿಕ್ಕೆ ಸಾಧ್ಯನೇ ಇಲ್ಲ. ಈ ಮಾತಿನೊಂದಿಗೆ ಸರ್ವೇ ಜನೋ ಸುಖಿನೋ ಭವಂತು.